ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕಣ್ಕೆಕೊಪ್ಪ ಗ್ರಾಮದ ಹನುಮರೆಡ್ಡಿ ಕಲಹಾಳ ಎಂಬ ಅಯ್ಯಪ್ಪ ಭಕ್ತ ಶಬರಿಮಲೆ ದರ್ಶನಕ್ಕೆ ತೆರಳಿ ನಾಪತ್ತೆಯಾಗಿರುವ ಘಟನೆ ಕುಟುಂಬಸ್ಥರಲ್ಲಿ ಆತಂಕ ಮೂಡಿಸಿದೆ. ಜನವರಿ ಏಳರಂದು ಶಬರಿಮಲೆ ಅಯ್ಯಪ್ಪನ ದರ್ಶನ ಪಡೆದ ಹನುಮರೆಡ್ಡಿ ಮರಳುವ ವೇಳೆ ಕಾಣೆಯಾಗಿದ್ದು, ಇಪ್ಪತ್ತೊಂದು ದಿನಗಳಾದರೂ ಅವರ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ.
ಅವ ನಮ್ಮ ಅಳಿಯ ಆಗ್ಬೇಕ್ರಿ. ನಾಲ್ಕನೇ ತಾರೀಕಿಗೆ ಶಬರಿಗೆ ಹೋಗಿದ್ರು. ಹೊಳ್ಳಿ ಏಳನೇ ತಾರೀಕಿಗೆ ಅಲ್ಲಿ ಮಿಸ್ ಆಗ್ಯಾರ. ಇದುವರೆಗೂ ಅವಂದೇನು ಇನ್ಫಾರ್ಮೇಷನ್ ಬಂದಿಲ್ಲ. ಆಮೇಲೆ ಅವಂದು ಲಗ್ನ ಆಗಿಲ್ಲ. ಆಮೇಲೆ ಅವಾಗ ಭಾಷೆ ಕನ್ನಡ ಬಿಟ್ರೆ ಉಳ್ದಿದ್ದ ಭಾಷೆ ಬರೋದಿಲ್ಲ. ಪಂಪ ಸ್ಟೇಷನ್ನಾಗ ಕಂಪ್ಲೇಂಟ್ನು ಮಾಡ್ಯಾವ್ರಿ, ಎಫ್ ಐ ಆರ್ ಆಗೈತಿ. ದಯಮಾಡಿ ಅವನ್ನ ಸ್ವಲ್ಪ ಹುಡುಕಿ ಕೊಡೋ ವ್ಯವಸ್ಥೆ ಮಾಡಿರಿ.
ಹನುಮರೆಡ್ಡಿ ಶಬರಿಮಲೆ ಯಾತ್ರೆಗೆ ಗ್ರಾಮದ ಮಾಲಧಾರಿಗಳೊಂದಿಗೆ ತೆರಳಿದ್ದರು. ದರ್ಶನದ ನಂತರ ಮನೆಗೆ ಹಿಂತಿರುಗುವ ವೇಳೆ ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ಗೆಳೆಯರು ಮತ್ತು ಕುಟುಂಬಸ್ಥರಿಗೆ ಸಂಪರ್ಕ ಸಾಧ್ಯವಾಗಿಲ್ಲ. ಈ ಬಗ್ಗೆ ಕೇರಳ ರಾಜ್ಯದ ಪಂಪಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಮಗನಿಗಾಗಿ ಕಾದು ಕುಳಿತಿರುವ ತಾಯಿ ಮತ್ತು ಕುಟುಂಬಸ್ಥರು ಹನುಮರೆಡ್ಡಿ ಎಲ್ಲಿದ್ದರೂ ಬೇಗನೆ ಮನೆಗೆ ಮರಳುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಕಸ್ತೂರ್ಬಾಯಿ ರೀ. ನಮ್ಮ ಮಗ ಶಬರಿಗೆ ಹೋಗಿದ್ದ ನಾಲ್ಕನೇ ತಾರೀಕಿಗೆ, ಮುಂದೆ ಏಳನೇ ತಾರೀಕಿಗೆ ಮಿಸ್ ಆಗ್ಯಾನ. ನಮ್ಗೆ ಒಂದು ಇನ್ಫಾರ್ಮೇಷನ್ ಏನಾರ ಒಂದಿಟ್ಟು ತಿಳಿಸ್ಬೇಕ್ರಿ ದಯವಿಟ್ಟು. ಎಲ್ಲ ನಮ್ಗೆ ಇದನ್ನ ಮಾಡ್ಬೇಕ್ರಿ. ಶಬರಿ ಒಳಗೆ ಕಳ್ಕೊಂಡಾನ ಹೇಳಿ.
ಹ್ಞೂ
ಹನುಮರೆಡ್ಡಿ ಕಲಾಡ್ರಿ, ಅವನ ಹೆಸರು ಹನುಮರೆಡ್ಡಿ. ಮೂವತ್ತ ಎರಡು ವಯಸ್ಸು ರೀ. ಶಬರಿ ಒಳಗೆ ಕಳ್ಕೊಂಡಾನ ನಾಲ್ಕನೇ ತಾರೀಕಿಗೆ, ಏಳನೇ ತಾರೀಕಿಗೆ ಮಿಸ್ ಆಗ್ಯಾನ. ಒಳ್ಳೆ ಏನು ನಮಗೆ ಇನ್ಫಾರ್ಮೇಷನ್ ಬಂದಿಲ್ಲ ರೀ. ನೀವು ದಯವಿಟ್ಟು ಒಂದು ಸ್ವಲ್ಪ ಹುಡುಕ್ಯಾಡೋದು ಇದು ಮಾಡಿಕೊಡ್ಬೇಕ್ರಿ ನಮಗೆ. ಅಲ್ಲೇ ಹ್ಞೂ ಶಬರಿ ಒಳಗೆ ಪಂಪಾ ಟೇಷನ್ ಒಳಗೆ ಕಂಪ್ಲೇಂಟ್ ಆಗೈತೆ ರೀ.
ಹ್ಞೂ
ಅದು ಇನ್ನೂ ಏನೂ ನಮಗೇನು ತಿಳಿದಿಲ್ಲ ರೀ. ಅದು ನಮ್ಗೆ ದಯವಿಟ್ಟು ಅವನ್ನಟ ಸ್ವಲ್ಪ ಹುಡುಕ್ಯಾಡೋದು ಇದನ್ನು ಮಾಡಿಕೊಡ್ರಿ ನಮ್ಗೆ.
ಕೇರಳದ ಪಂಪಾ ಹಾಗೂ ಶಬರಿಮಲೆಯಲ್ಲಿ ಪೊಲೀಸರು ಶೋಧ ಕಾರ್ಯ ಮುಂದುವರಿಸಿದ್ದು, ಕುಟುಂಬಸ್ಥರು ಶೀಘ್ರದಲ್ಲಿ ಅವರ ಪತ್ತೆಯಾಗಲೆಂದು ಕಾತುರದಿಂದ ಕಾಯುತ್ತಿದ್ದಾರೆ.
ಇವರು ಅವ್ರು ಮಿಸ್ ಆದವರು ನಮ್ಮ ನಮ್ಗೆ ಮಾವವ್ರು ಆಗ್ಬೇಕು ರೀ ಅವರು. ಅವರು ಊರಾಗಿಂದ ನಾಲ್ಕನೇ ತಾರೀಕು ಇಲ್ಲೇ ಬಿಟ್ಟಾರ ರೀ ಸಂಜೆ ಮುಂದೆ ರಾತ್ರಿ. ಇನ್ನು ಏಳನೇ ತಾರೀಕಿನ ಮಟನೂ ನಮ್ಮ ಕಾಂಟ್ಯಾಕ್ಟ್ ಒಳಗೆ ಇದ್ರು ರೀ, ಫೋನ್ ಹಚ್ಕೊತನೇ ಇದ್ರು ಅವರು. ಏಳನೇ ತಾರೀಕಿಂದ ಅವ್ರ ಫೋನ್ ಸ್ವಿಚ್ ಆಫ್ ಆಯ್ತು. ಆನಂತರ ಅವರು ಅಲ್ಲಿಂದ ನಮ್ಮ ಕಾಂಟ್ಯಾಕ್ಟ್ ತಪ್ಪಿದ್ರು ರೀ. ಇವತ್ತಿನವರೆಗೂ ಅವ್ರದ್ದು ಏನು ಇನ್ಫಾರ್ಮೇಷನ್ ಗೊತ್ತಾಗಿಲ್ಲ. ನಾವು ಈಗ ಅವ್ರು ಮಿಸ್ ಆಗಿ ಒಂದು ಹತ್ತೊಂಬತ್ತು ಇಪ್ಪತ್ತು ದಿನ ಆಗಿ ಬಂತು ಆಲ್ರೆಡಿ.
ಆ, ನಾವು ಅದನ್ನು ಶಬರಿಗೆ ಅವ್ರು ಹುಡ್ಕಾಕು ಹೋಗಿದ್ದೀವಿ ಅವ್ರನ್ನ. ನಮ್ಮ ತಂದೆಯವರು, ನಮ್ಮ ಅಣ್ಣವರೆಲ್ಲರೂ, ಮಾವನವರು ನಾಲ್ಕೈದು ಜನ ಕೂಡಿ ಹೋಗಿ ಅಲ್ಲೆಲ್ಲ ಹುಡುಕಿ ಬಂದೀವಿ ರೀ. ಅಲ್ಲಿ ಪಂಪ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ಮಾಡಿ ಎಫ್ I R ಮಾಡ್ಯಾರ. ಅವರು ಇನ್ನೂವರೆಗೂ ಏನೂ ಕ್ರಮ ತೊಗೊಂಡಾರೋ ಇಲ್ಲೋ ಗೊತ್ತಿಲ್ಲ. ಆ, ಆನಂತರ ಮಿಸ್ ಆದ ವ್ಯಕ್ತಿಗೆ ಏ, ನಾ ಕನ್ನಡ ಭಾಷೆ ಒಂದು ಬಿಟ್ಟು ಬೇರೆ ಯಾವ ಭಾಷೆನೂ ಬರಂಗಿಲ್ಲ. ಅವ ಅನಕ್ಷರಸ್ಥಾನ ರೀ. ಹಿಂಗಾಗಿ ಒಂದು ಸ್ವಲ್ಪ ಅವ್ರಿಗೆ ತೊಂದರೆ ಆಗೈತೆ ಅಲ್ಲಿ. ಪೊಲೀಸ್ ಸ್ಟೇಷನ್ ಅವರು ಒಂದು ಸ್ವಲ್ಪ ಅವನ ಬಗ್ಗೆ ಹೆಚ್ಚಿನ ಕೇರ್ ಮಾಡಿ ಅದನ್ನ ಹುಡುಕಿ ಕೊಡೋ ವ್ಯವಸ್ಥೆ ಮಾಡಿರಿ ಆದಷ್ಟು ಬೇಗ ನಮ್ಗೆ.